ಶರ್ಟಾಗಿ ಯಾರು ವಾ, ಇಲ್ಲಿ ನೋಡು, ಇದು ನೋಡಲ್ಲ, ಇದು ಚೇಪ ಇತ್ತಾನೆ. ಏನ್ ಹೇಳು?
Neem.
ಏ ಅಲ್ಲಲ್ಲೇ ನೀಮ್ ಕನ್ ನೀಮ್ ತಾನೆ, ನೀಮು
Hmm
ಎಲ್ಲ ತಿಂದು ಇಲ್ಲ ಬೇವು ಬೆಲ್ಲ, ಅದೇ ಯುಗಾದಿ ಹಬ್ಬದ ದಿನ ತಿಂತೀವಲ್ಲ.
Tell some health benefits.
ಸೊ ಬೇವು ನೋಡಿದ್ವಿ ನಾವು ಇವಾಗ. ಈಗೇನು ನೋಡೋಣ, ಇಲ್ಲೇನೋ ಇದೆ ನೋಡಿ, ಇಲ್ಲಿ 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 ಹಾಂ ಅಲ್ಲಿ ಅದೇನು ಗಿಡ ನೋಡೋಣ ಬನ್ನಿ. ಕಟ್. ಓ ಬೀನ್ಸು ನೋಡು,
Sis Kannada photo.
Wow beans.
See, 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 fish, fish.
ಈ ಎಲೆ ಚಿಕ್ಕ ವಯಸ್ಸಲ್ಲಿ ನಾವು ಏನೋ ಒಂದು ಡ್ರಾಪ್ ಹಾಕಿದ್ರೆ ಮುತ್ತಿನ ಥರ ಹಾಗೇ ಇರ್ತಾ ಇತ್ತು ನೋಡಿ.
See, see, see.
ಸಖತ್ತಾಗಿ ಇದ್ರಲ್ಲಿ ನಾವು ಆಟ ಆಡಿದ್ದೀವಿ.
See, fish, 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 fish.
ಆ್ಯಂಡ್ ಮಂಗಳೂರಲ್ಲಿ ಇದರಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾರಂತೆ.
Come. See, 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 see.
I don't know, ನನ್ನ ಫ್ರೆಂಡ್ ಹೇಳಿದ್ಲು.
See, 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 fish, fish, fish.
ನೋಡೋಣ, ಗೆಸ್ ಮಾಡಿ ಏನು ಅಡುಗೆ ಮಾಡ್ತಾರೆ ಅಂತ. ಹಾ, ಇನ್ನು ಒಳಗಡೆ ಎಲ್ಲ ಬೇಜಾನ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಎಲ್ಲ ಇದೆ. ಬಟ್ ಏನು ಗೊತ್ತಾ, ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋಣ ಅಂದ್ಕೊಂಡಿದ್ದೀವಿ. ನೋಡಿ, ಇದು ಯಾವ ಥರ ಎಷ್ಟು ಚೆನ್ನಾಗಿರೋ ಒಂದು ವ್ಯೂ ಕಾಣಿಸುತ್ತೆ ಕ್ಯಾಂಪಸ್ ಒಳಗೆ. ಏನೋ ನೋಡೋಕ್ಕೇನೆ ಒಂಥರ ಖುಷಿ ಆಗುತ್ತೆ. ಒಳ್ಳೆ ರೀಲ್ಸ್ ಮಾಡ್ಬೋದು ಈ ಜಾಗದಲ್ಲೆಲ್ಲ ನಿಂತ್ಕೊಂಡು. ಆಮೇಲೆ ಏನೋ ಹೋಗ್ಬೇಕು ನೋಡಿ, ಬಾಳೆಹಣ್ಣಿನ ಕಂದುಗಳು ಈಗಾಗಲೇ ಬೆಳೆದಿದೆ. ಆಮೇಲೆ ಇನ್ನೊಂದು ಮೇ ಬಿ ಇನ್ನೊಂದು ಆರು ತಿಂಗಳಾದಮೇಲೆ ಎಲ್ಲರೂ ಚೆನ್ನಾಗಿ ತಿನ್ನುವಷ್ಟು ಒಂದು ರಸವತ್ತಾಗಿರೋ ಬಾಳೆಹಣ್ಣು ರೆಡಿ ಆಗುವಂಥ ಚಾನ್ಸಸ್ ಇದೆ. ಆ್ಯಂಡ್ ಯಾ, ನಾವಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ ಇವತ್ತು ಈ ನೇಚರಲ್ಲಿ. ಆಗಸ್ಟ್ ಫಿಫ್ಟೀನು ಫ್ಲಾಗ್ ಹಾಯ್ಸ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು ಸಲ್ಯೂಟನ್ನು ಹಾಕಿ ಬಂದಿದ್ದೀವಿ. ನೇಚರನ್ನು ನೋಡಿ ಮನಸ್ಸು.